ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ ಅಶೇಷವಾಗ್ಜಡ್ಯಮಲಾಪಹಂತ್ರಿ ನಮಂ ನಮಂ ಸ್ಪಷ್ಟಸುವಾಕ್ಪ್ರದಾಯಿನಿ ಮಮೇಹ ಜಿಹ್ವಾಗ್ರಸುರಂಗನರ್ತಕಿ ಭವಪ್ರಸನ್ನಾವದನೆ ಚ ಮೇ ಶ್ರೀಃ ಲಸತು ಶ್ರೀಮದಾನಂದತೀರ್ಥೇಂದುರ್ನೋರದಂಬರೆ. ಯದ್ವಚಶ್ಚಂದ್ರಿಕಾ ಸ್ವಂತಸಂತಾಪಂ ವಿನಿಕೃಂತತೆ ಭವತಿ ಯದನುಭಾವಾದೇಣ ಮೂಕೋऽಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರತ್ಯಮೂಲಿ ಸಕಲವಚನಚೇತೋ ದೇವತಾ ಭಾರತೀ ಸಾ ವಾಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋऽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈಮಾನೇರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ 50 ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾಂ. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್. ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪೀನ್ ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಧ್ಯವಾರಾನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಬ್ರಹ್ಮರುದ್ರಾದಿವಂದ್ಯಂ ತ್ವಾಂ ಭಜೆ ವೆಂಕಟನಾಯಕಂ ನಿವಾರಯ ಸ್ವಾನಿಷ್ಟಾನಿ ಸಾಧಯಿಷ್ಟಾನಿ ಮಾಧವ. ಸ್ವಸ್ತಿರಸ್ತು ಅಶೇಷ ಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾ ವಕ್ತುಶ್ಚ ಶ್ರೋತॄಣಾಂ. ನಿಖಿಲ ಕಲಿಕೃತಕಲ್ಮಷಾಪನೋತ್ತರಪಟುತರೆ ಧರ್ಮಾದ್ಯಖಿಲ ಪುರುಷಾರ್ಥಸಾಧನೆ ಭೂತೆ ಶ್ರೀಮದ್ಭವಿಷ್ಯೋತ್ತರಪುರಾಣೇ ವೆಂಕಟಗಿರಿಮಾಹಾತ್ಮ್ಯೆ ಅದ್ಯ ಕಥಾ ಪ್ರಾರಂಭೆ ಸತಿ ಯತ್ಕಿಂಚಿತ್ ಪುರೋಕ್ತಕಥಾನುವಾದಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ನಿನ್ನೆ ದಿವಸ ನಾವು ಸಾಯಂಕಾಲ ವರಾಹದೇವರು ಮತ್ತು ಶ್ರೀನಿವಾಸ ದೇವರು, ದೇವರ ಎರಡು ರೂಪಗಳು ಪರಸ್ಪರವಾಗಿ ಭೇಟಿಯಾಗಿ ಲೌಕಿಕರಂತೆ ನಟನೆ ಮಾಡಿ ಆಲಿಂಗನವನ್ನು ಮಾಡಿಕೊಂಡು ಯೋಗಕ್ಷೇಮವನ್ನು ವಿಚಾರಿಸಿ, ಅದಾದ ಮೇಲೆ ವ್ಯವಹಾರವನ್ನು ಕೂಡ ಮಾಡಿದ್ದಾರೆ. ಭೇಟಿ, ಯೋಗಕ್ಷೇಮ ಇದೆಲ್ಲವೂ ಬೇರೆ, ವ್ಯವಹಾರ ಬೇರೆ. ತಂದೆ ತಾಯಿ ಮಕ್ಕಳಲ್ಲಿ, ತಂದೆ ಮಕ್ಕಳಲ್ಲಿ ಭೇಟಿಯಾದರೂ ಕೂಡ ವ್ಯವಹಾರ ಬರುವಾಗ ಎಲ್ಲರೂ ಕೂಡ ಅವರವರಿಗೆ ಏನು ಬೇಕು ಅದನ್ನ ಬಿಡೆ ಇಲ್ಲದೇನೆ ಹೇಗೆ ನಾವು ಹೇಳ್ತೀವಿ, ಏನು ಸಂಕೋಚವಿಲ್ಲದೆ ಹಾಗೆ ವರಾಹದೇವರು ಕೂಡ ನಿನಗೆ ಇರೋದಕ್ಕೆ ಜಾಗ ಬೇಕು ಅಂತಂದ್ರೆ ಹಣ ಕೊಟ್ಟು ಅದನ್ನು ಪಡಿ ಅಂತ ವರಾಹದೇವರು ಶ್ರೀನಿವಾಸನಿಗೆ ಜಾಗ ಮತ್ತು ಸೇವೆ ಮಾಡೋದಕ್ಕಾಗಿ ಬಕುಲ ಅಂತನ್ನುವ ದಾಸಿಯನ್ನು ಕೂಡ ಅವರು ಕೊಟ್ಟಿದ್ದಾರೆ ಅಂತ ನಾವು ಕೇಳಿದ್ದೀವಿ. ಸೂತ ಸೂತ ಋಷಯಃ ಊಚುಹು ಸೂತ ಸೂತ ಮಹಾಭಾಗ ದೇವಾಗಮನ ಮುತ್ತಮಂ ವರಾಹ ದರ್ಶನಂ ನಿತ್ಯಂ ವಾಸಂ ವೆಂಕಟಭೂಧರೇ. ಋಷಿಗಳು ಸೂತಾಚಾರ್ಯರಿಗೆ ಮತ್ತೆ ಕೇಳ್ತಾರೆ, ನೀವು ವರಾಹದೇವರ ಭೇಟಿಯೆಲ್ಲ ಹೇಳಿದಿರಿ, ಆದರೆ ಬಕುಲ ಸೇವಕ ಪ್ರೋಕ್ತ, ನಿನ್ನೆ ಅಲ್ಲೇ ನಾವು ನಿಲ್ಲಿಸಿದ್ದೀವಿ. ಆ ಬಕುಲ ಸೇವಕಿ ಅಂತ ಹೇಳಿದಲ್ಲ, ಅವಳು ಯಾರು, ಅವಳ ಚರಿತ್ರೆ ಏನು ಅಂತ ಕೇಳಿದಾಗ ಅವಾಗ ಹೇಳ್ತಾ ಇದ್ದಾರೆ. ನೀವೆಲ್ಲರೂ ಕೂಡ 4 ಗಂಟೆ 4:30ಯಿಂದ ಕುಂಕುಮಾರ್ಚನೆ ಮಾಡಿ ಶ್ರಮ ಪಟ್ಟಿದ್ದೀರಿ. ಇವತ್ತು ಸ್ವಲ್ಪ ಬೇಗನೆ ಮುಗಿಸ್ತೇನೆ, ನೀವೆಲ್ಲರೂ ಕೂಡ ಮನೆ ಹೋಗೋದಕ್ಕಾಗಿ ಅನುಕೂಲ ಆಗಲಿ ಅಂತ. ಅವಾಗ ಪುರಾ ಸೂತವಾಚ, ಸೂತಾಚಾರ್ಯರು ಹೇಳ್ತಾರೆ, ಬಕುಲಾದೇವಿ ಯಾರು, ಇಲ್ಲಿ ಯಾಕೆ ಬಂದ್ಲು, ಈ ಶ್ರೀನಿವಾಸನ ಕಲ್ಯಾಣದ ವಿಷಯದಲ್ಲಿ ಬಕುಲಾಗಿ ಏನು ಪಾತ್ರ ಅಂದಾಗ, ಪುರಾ ಯಶೋಧ ಬಕುಲಾ ಕೃಷ್ಣಸ್ಯ ಜನನೀ ಹ್ಯಭೂ. ಹಿಂದಕ್ಕೆ ಶ್ರೀಕೃಷ್ಣ ಪರಮಾತ್ಮ ತಾನು ಯಶೋಧಾದೇವಿ ಹತ್ರನೇ ಬೆಳೆದ, ಹುಟ್ಟಿದ್ದು ದೇವಕಿಯಲ್ಲಿ ಹುಟ್ಟಿದರೂ ಕೂಡ ಬೆಳೆದಿದ್ದು ಎಲ್ಲ ಯಶೋಧ ಹತ್ರನೇ ಬೆಳೆದ. ಆ ಯಶೋಧ ಅದೃಷ್ಟಾನಂದ ರೂಪಸ್ಯ ಕೃಷ್ಣಸ್ಯ ತನಯಸ್ಯ ಸಾ. ಎಷ್ಟು ದೇವರ ಹತ್ರ ಕೇಳಬೇಕಾದ್ರೆ ನಾವು ಜಾಗೃತವಾಗಿರ್ಬೇಕು ಅಂತಂದ್ರೆ, ದೇವರ ಹತ್ರ ಏನ್ ಕೇಳಬೇಕು? ಕೈ ಮುಕ್ಕೊಂಡು ನಿಂತಾಗ ಗೊತ್ತಿಲ್ಲ, ನಮ್ಮ ಹತ್ರ ತುಂಬಾ ದೊಡ್ಡ ಪಟ್ಟಿ ಇದೆ, ಏನೇನ್ ಕೇಳಬೇಕು ಏನ್ ಬಿಡ್ಬೇಕು ಗೊತ್ತಿಲ್ಲ, ಮುಗಿಯೋದೇ ಇಲ್ಲ ಪಟ್ಟಿ. ನಿತ್ಯ ದೇವರ ಹತ್ರ ನೋಡ್ತೇವೆ, ದೇವರು ನೋಡಿದಾಗ ಆ ಪಟ್ಟಿಯನ್ನ ಕೇಳ್ತೇವೆ. ನಾವು ಏನು ಕೇಳ್ತೇವೆ ಪರಮಾತ್ಮ ಅದನ್ನಷ್ಟೇ ಕೊಡ್ತಾನೆ. ಅದಕ್ಕೆ ಜಿತಂತೆ ಸ್ತೋತ್ರದಲ್ಲಿ ತುಂಬಾ ದೊಡ್ಡ ಸ್ತೋತ್ರ, ಆ ಸ್ತೋತ್ರದಲ್ಲಿ ಹೇಳ್ತಾರೆ ದೇವರ ಹತ್ರ ಏನ್ ಕೇಳಬೇಕು ಅಂತಂದ್ರೆ, ನಾನು ನನಗೇನು ಹಿತವೋ ಯದ್ ಹಿತಂ ಮಮ ದೇವೇಶ ತದಾಜ್ಞಾಪಯ ಮಾಧವ. ನನಗ್ಯಾವುದು ಹಿತವೋ ಅದನ್ನ ನೀನು ಕೊಡು ಅಂತ.
ಇದರಲ್ಲಿ ಏನಾಯ್ತು? ಕೊಡುವರ ಜವಾಬ್ದಾರಿ ಆಯಿತು, ದೇವರ ಜವಾಬ್ದಾರಿ ಬೆಳೀತಿದರಲ್ಲಿ, ಕೇಳುವರ ಜವಾಬ್ದಾರಿ ಇಲ್ಲ. ಏನು ಬೇಡಲಿ ನಿನ್ನ ಬಳಿಗೆ ಬಂದು, ದೇವರ ಬಳಿಯಲ್ಲಿ ಬಂದು ಏನು ಕೇಳಲಿ ನಾನು, ನನಗೆ ಗೊತ್ತಿಲ್ಲ, ಏನು ಕೇಳಬೇಕು ಅಂತ ಗೊತ್ತಿಲ್ಲ ನನಗೆ. ಮಕ್ಕಳು ಕೊಡು ಅಂತ ಕೇಳದೆ ಧೃತರಾಷ್ಟ್ರ ಮಕ್ಕಳನ್ನ ಪಡೆದ, ದುರ್ಯೋಧನ ದುಶ್ಯಾಸನ ಎಲ್ಲ 100 ಜನ ಕೆಟ್ಟ ಮಕ್ಕಳನ್ನೇ ಪಡೆದ. ಸುತರಿಂದ ಗತಿ ಏನು, ಧೃತರಾಷ್ಟ್ರ ಗತಿ ಏನು ಪಡೆದ. ಒಳ್ಳೆ ರಾಜನಾಗಬೇಕು ಅಂತ ಕೇಳದ, ಅಂದಳವ ನೇರಿದ ನಹುಷನೇನಾದ. ಹಾಗೆ ಏನು ಬೇಡಿದರೂ ಕೂಡ ನಾನು ಅದರಲ್ಲಿ ಏನೋ ಒಂದು ಕೊರತೆ ಇರುತ್ತೆ, ಅದಕ್ಕೆ ದೇವರ ಮೇಲೆ ಜವಾಬ್ದಾರಿಯನ್ನು ಹಾಕಿಬಿಡಬೇಕು. ದೇವರೇ ನಿನಗೇನು ಬೇಕು ನೀನು ಕೊಡು, ನಾನು ಕೇಳೋದಿಲ್ಲ. ಸುತರನ್ನು ಪಡೆದ ಧೃತರಾಷ್ಟ್ರ ಗತಿಯೇನಾದ. ಬೇಡುವೆನು ನಾನೊಂದು ಬೇಡತಕ್ಕದು ದೇವ, ನನ್ನ ಬೇಡೋದೇ ಧರ್ಮ, ನಾನು ಬೇಡುವನೇ ಬೇಡ್ತೇನೆ. ಆದರೆ ಕೊಡುವಾಗ ಮಾತ್ರ ಸ್ವಲ್ಪ ವಿಚಾರ ಮಾಡಪ್ಪ. ಮಗು ಹಠ ಮಾಡತ್ತೆ, ಮೆಣಸಿನಕಾಯಿ ತಿನ್ನಬೇಕು, ಖಾರ ತಿನ್ನಬೇಕು, ಬೆಂಕಿ ಮುಟ್ಟಬೇಕು ಅಂದ್ರೆ ತಾಯಿ ಮುಟ್ಟಿಸ್ಕೊಡ್ತಾಳ? ಇಲ್ಲ. ಯಾಕೆ? ಆ ಮಗುವಿನ ಜವಾಬ್ದಾರಿ ಇದೆ ಅದರ ಮೇಲೆ, ತಾಯಿ ಮೇಲೆ ಜವಾಬ್ದಾರಿ ಇದೆ. ಅದಕ್ಕೆ ಯಾವುದು ಹಿತ, ಯಾವ ತಂದೆ ಊಟ ಮಾಡೋದನ್ನು ತಾನು ಊಟ ಮಾಡಬೇಕು ಅಂತ ಕೈ ಹಾಕ್ತಾ ಇರತ್ತೆ. ತಂದೆ ತಾಯಿಗಳು ಅದನ್ನು ತಡೀತಾರೆ. ಯಾಕೆ? ಅಷ್ಟು ತೀಕ್ಷ್ಣವಾದ ಕಠಿಣವಾದ ಆಹಾರ ಆ ಮಗುವಿಗೆ ಅದು ಪಚನ ಆಗೋದಿಲ್ಲ. ವಾಯುದೇವರಂತಹ ಮಕ್ಕಳಿಗೆ ಬಿಟ್ಟು ಬಿಡಿ. ಹುಟ್ಟಿದ ಮಗು ಆ ತಾಯಿ ಹೊರಗಡೆ ಬಿಟ್ಟು ಹೋದಾಗ ಮಧ್ಯಗೇಹ ಭಟ್ಟರ ಮನೆಯಲ್ಲಿ ಅವರ ಅಕ್ಕ ಕೂಸು ಅಳ್ತಾ ಅಳ್ತಾ ಇರುವಾಗ ಅದಕ್ಕೆ ಹುರುಳಿಕಾಳು ತಿನ್ನಿಸ್ಬಿಡ್ತಾಳಂತೆ. ಆ ಹುರುಳಿಕಾಳು ಪಚನ ಮಾಡುವ ಯೋಗ್ಯತೆ ವಾಯುದೇವರಿಗಿದೆ. ನಮ್ಮಂಥವರಿಗೆ ಹಾಲು ಕುಡಿಸಿದ್ರೆ ಪಚನ ಆಗುವುದಿಲ್ಲ, ಹುರುಳಿಕಾಳು ಏನು ಪಚನ ಆಗಬೇಕು? ಅದಕ್ಕೆ ಕೇಳುವಾಗ ದೇವರ ಹತ್ರ ಬೇಡುವೆನು ನಾನೊಂದು ಬೇಡತಕ್ಕದು ದೇವ, ನಾನೇನೋ ಕೇಳ್ತೀನಿ, ದಿವಸ ಬಂದು ನಿನ್ ಮುಂದೆ ಪ್ರದಕ್ಷಿಣೆ ಹಾಕ್ತೇನೆ, ತಲೆ ಪಡ್ಕೋತೇನೆ, ಕೇಳ್ತೇನೆ. ನೀಡಬೇಕೆಂದು ನಿನ್ನ ಮನದೊಳಿತ್ತೆ, ನಿನ್ನ ಮನಸ್ಸೊಳಗಿತ್ತೇನು ನೀಡಬೇಕಂತ, ಅದನ್ನು ನೀನು ವಿಚಾರ ಮಾಡಿಕೊಡು ನನಗೆ ಅಂತ ದೇವರ ಮೇಲೆ ಜವಾಬ್ದಾರಿ ಹಾಕ್ಬಿಡ್ಬೇಕು. ಯಶೋಧಾದೇವಿ ತಾನು ಕೃಷ್ಣನಿಗೆ ನಿನ್ನ ಎಲ್ಲ ಬಾಲಲೀಲೆಗಳನ್ನು ನೋಡಬೇಕು ಅಂತ ಕೇಳ್ಕೊಂಡಿದ್ಲು. ಶ್ರೀಕೃಷ್ಣ ಪರಮಾತ್ಮನು ಏನು ಮಾಡಲಿಲ್ಲ, ಬರೇ ಅವಳಿಗೆ ಬಾಲಲೀಲೆಗಳನ್ನಷ್ಟೇ ತೋರಿಸಿದ. ಅದು ಎಷ್ಟು ತೋರಿಸದ ಬಾಲಲೀಲೆಗಳನ್ನು ಅಂತಂದ್ರೆ ಕೇಳಬೇಡಿ, ಸಾಕ್ ಸಾಕ್ ಮಾಡಿಬಿಟ್ಟ ಯಶೋಧಾದೇವಿಗೆ ಶ್ರೀಕೃಷ್ಣ ಪರಮಾತ್ಮ.
ಅವಳು ಕೂಡ ಆ ಕೃಷ್ಣನಿಗೆ ದೇವರು ಅಂತ ಅವಳು ನೋಡ್ಲೇ ಇಲ್ಲ, ನನ್ನ ಮಗ ಇವನು ಅಂತ ಪೂಜೆ ಮಾಡಿದ್ರು. ವಾದಿರಾಜರು ಹೇಳ್ತಾರೆ, ಗಂಗಾ ಜನಕಗೆ ಗಡೆಗೆ ನೀರೆರೆವಳಂತೆ, ಮಂಗಳಾಂಗಗೆ ಭಾಮೆ ಜೋಗುಳವ ಪಾಡುವಳಂತೆ. ಯಾವ ಭಗವಂತನ ಪಾದದಿಂದ ಗಂಗಾ ನದಿ ಹುಟ್ಟಿ ಬಂದಿದ್ದಾಳೆ ಅಂಥ ಭಗವಂತನಿಗೆ ಗಡಿಗೆ ತುಂಬಿ ನೀರು ಕಾಯಿಸಿ ಸ್ನಾನಕ್ಕೆ ಹಾಕ್ತಾ ಇದ್ಲಂತೆ ಅವಳು. ಅವನಿಗೇನ್ರಿ, ಸ್ವಯಂ ಗಂಗಾದೇವಿಯನ್ನು ಹುಟ್ಟಿಸಿದ ಪರಮಾತ್ಮನಿಗೆ ಒಂದು ಗಡಿಗೆ ನೀರು ಸಾಕೆ? ನಾನು ತರುವ ಒಂದು ತಂಬಿಗೆ ಒಳಗೆ, ಕೊಡದೊಳಗೆ, ಒಂದು ಬಕೆಟ್ನಲ್ಲಿ ತರುವ ನೀರು ದೇವರ ಪೂಜೆಗೆ ಸಾಕಾಗತ್ತಾ? ಯಶೋಧಾದೇವಿ ನನ್ನ ಮಗು ಇದು ಅಂತ ಅವಳು ಗಡಿಗೆ ನೀರು ಸಾಕು ಕಾಯಿಸಿ ಅಷ್ಟೇ ಸ್ನಾನಕ್ಕೆ ಹಾಕ್ತಾ ಇದ್ಲಂತೆ, ಮೂಲೆಯಲ್ಲಿ ನಿಲ್ಲಿಸಿ. ಯಾವ ಭಗವಂತನ ನಾಮಸ್ಮರಣದಿಂದ, ಯಾವ ಭಗವಂತನ ದರ್ಶನದಿಂದ ನಮಗೆ ಎಲ್ಲ ಭಯಗಳು ದೂರ ಹೋಗಿ, ಎಲ್ಲಿ ಭಯಗಳು ಹರಿಯ ಭಕ್ತರಿಗೆ ಉಂಟೆ, ದೇವರ ನಾಮಸ್ಮರಣೆ ಮಾಡಿದ್ರೆ ಸಾಕು ಎಲ್ಲ ಭಯಗಳು ಕಳ್ಕೊಂಡು ಹೋಗುತ್ತೆ. ಅಂಥ ಭಗವಂತನನ್ನ ಅವಳು ನಿನಗೆ ನಾಯಿ ದೃಷ್ಟಿ ಆಗಬಾರ್ದು, ಕಾಗಿ ದೃಷ್ಟಿ ಆಗಬಾರ್ದು, ಆ ದೃಷ್ಟಿ ಆಗಬಾರ್ದು, ಭೂತ ದೃಷ್ಟಿ ಆಗಬಾರ್ದು, ದೃಷ್ಟಿ, ಪಿಶಾಚ ದೃಷ್ಟಿ ಅಂತಾರಲ್ಲ ಮನೆಯೊಳಗೆ ಎಲ್ಲ ಹಳೆ ಜನ, ಈಗ ಯಾರಿಗೂ ಏನ್ ಬರಂಗಿಲ್ರಿ, ಎಲ್ಲಾರ್ಗು ಒಂದೊಂದು separate bathroom, separate geyser, separate room, ಅವ್ರವ್ರ ಪಾಡಿಗೆ ಅವ್ರು ಹೋಗ್ತಾರ, ಸ್ನಾನ ಮಾಡ್ತಾರ, ಹೊರಗೆ ಬರ್ತಾರ. ಮಕ್ಕಳಿಗೆ ಸಂಸ್ಕಾರ ಗೊತ್ತಿಲ್ಲ. ಈ ಇತ್ತೀಚಿನ ಜನರೇಷನ್ ಅಲ್ಲಿ ಅದು ಮಾಡಬೇಕು, ಮಾಡಿಸ್ಕೋಬೇಕು ಅನ್ನೋದು ಇಲ್ಲ. ಪ್ರೈವಸಿ ಒಂದು ಪ್ರೈವಸಿ, ಎರಡನೇದು ಫ್ರೀಡಮ್. ಏನ್ ಶಬ್ದಗಳು ರೀ ಅವು. ಆ ಯಶೋಧಾದೇವಿ ಸ್ನಾನಕ್ಕೆ ಹಾಕುವಾಗ ಅವನಿಗೆ ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾರೆ, ಪವಿತ್ರಾಣಂ ಪವಿತ್ರಂ ಯೋ ಮಂಗಲಾನಂಚ ಮಂಗಲಂ. ಯಾವ ದೇವರ ಹೆಸರನ್ನ ತೆಗೆದುಕೊಳ್ಳೋದ್ರಿಂದಲೇ ನಮಗೆ ಪಾವಿತ್ರ್ಯ ಬರ್ತದೋ ಅಂಥ ಪರಮಾತ್ಮನಿಗೆ ಏನು ಸ್ನಾನ, ಅಂಥ ಪರಮಾತ್ಮನಿಗೆ ಏನು ಅಮಂಗಳ, ಅವನ ಹೆಸರಿನಿಂದಲೇ ನಮಗೆ ಮಂಗಳ ಉಂಟಾಗತ್ತೆ. ಅಂಥ ಪರಮಾತ್ಮನಿಂದ ನಮಗೆ ಏನು ಅಮಂಗಳ ಆಗಬೇಕು? ಅದನ್ನೇ ಹೇಳ್ತಾ ಇದ್ದಾರೆ ನೋಡಿ. ಪವಿತ್ರಾಣಂ ಅದೃಷ್ಟಾನಂತ ರೂಪಸ್ಯ ಗಂಗಾ ಜನಕಗೆ ಗಡಗೆ ನೀರೆರೆವಳಂತೆ, ಮಂಗಳಾಂಗಗೆ ಭಾಮೆ ಜೋಗುಳವ ಪಾಡುವಳಂತೆ. ಏನಿದು, ಏನು ಸುಕೃತವ ಮಾಡಿದಳೆ ಯಶೋದೆ, ಯಾವ ಜನ್ಮದ ಪುಣ್ಯ ಇತ್ತು ಯಶೋಧಾದೇವಿಗೆ. ಅವಳು ಇಷ್ಟೊಂದು ಆ ಭಗವಂತನನ್ನ ನಿಲ್ಲಿಸಿ ಸ್ನಾನಕ್ಕೆ ಹಾಕ್ತಾ ಇದ್ದಾಳಲ್ಲ.
ತಾಯಿಗೆ ಬಾಯಳು ಜಗವನ್ನೇ ತೋರಿದ ನೀಲ ಮೇಘಶ್ಯಾಮ ಉಡುಪಿಯ ಶ್ರೀಕೃಷ್ಣ, ಕೃಷ್ಣ ನೀ ಬೇಗನೆ ಬಾರು ಅಂಥ ಭಗವಂತ ಎಲ್ಲ ಲೀಲೆಗಳನ್ನು ತೋರಿಸದ. ಯಶೋಧಾದೇವಿಗೆ ಒಂದು ಮಾತ್ರ ಮುಂದೆ ಅವಳು ಎಷ್ಟು ಕೇಳಿಲ್ಲ ಅಷ್ಟೇ ತೋರಿಸ್ದ. ಯಾಕೆ ಹೇಳ್ತಾ ಇದ್ದೇನೆ ಇಷ್ಟು? ದೇವರ ಮುಂದೆ ನಮ್ಮ ಬುದ್ಧಿವಂತರು ನಾವು ಅಂತ ಅನ್ನೋದು ಭ್ರಾಂತಿ ಒಳಗೆ ಏನು ಕೇಳೋದು ಬೇಡ, ಅವನ ಮೇಲೆ ಜವಾಬ್ದಾರಿ ಹಾಕೋಣ. ಸ್ವಾಮಿ ನಿನಗೆಲ್ಲ ಗೊತ್ತಿದೆ, ನೀನು ಒಳಗಡೆ ಇದ್ದಿ ಹೊರಗಡೆ ಇದ್ದಿ, ಜಗತ್ತಿನೊಳಗೆ ಎಲ್ಲ ಕಡೆಗೆ ವ್ಯಾಪ್ತನಾಗಿದ್ದಿ, ನನ್ನ ಸುಖ ಏನು ಗೊತ್ತು, ನನ್ನ ದುಃಖವೇನು ಗೊತ್ತು, ಎಲ್ಲ ಗೊತ್ತಿದೆ ನಿನಗೆ. ಆದ್ದರಿಂದ ನಾನು ಏನು ಕೇಳಿ ನಿನಗೆ, ನಿನಗೆ ಏನು ಕೊಡಬೇಕಂತಿದೆ ಕೊಡು, ಬೇಡ ಆದದ್ದೆಲ್ಲ ಒಳತೆ ಆಯಿತು, ನಮ್ಮ ಶ್ರೀಧರನ ಸೇವೆಗೆ ಸಾಧನ ಸಂಪತ್ತಾಯಿತು, ಏನು ಕೊಡ್ತೀಯೋ ಅದು ಒಳ್ಳೆಯದಾಗಲಿ. ಪುರಂದರದಾಸರು ಹೇಳಿದಾರಲ್ಲ ಹಾಗೆ. ಅವಳು ಕೇಳಿದ್ದು ತಪ್ಪು ಮಾಡಿದ್ಲು, ಪರಮಾತ್ಮ ಅಷ್ಟೇ ಬಾಲಲೀಲೆಗಳನ್ನ ತೋರಿಸಿದ. ಬಾಲಲೀಲೆಗಳನ್ನ ತೋರಿಸಿ ದೊಡ್ಡವನಾದ ಕೂಡಲೇ ಮಥುರಕ್ಕೆ ಹೋಗ್ಬಿಟ್ಟ. ಆಮೇಲೆ ನೋಡಿ ಎಂಥ ಕಳ್ಳ ಅವನು ಪರಮಾತ್ಮ. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತ ಹೇಳ್ತಾರಲ್ಲ ಹಾಗೆ ಯಶೋಧಾದೇವಿ ಕೇಳಿದ್ದು ಅಷ್ಟಕ್ಕೇನೆ ಮುಗಿದೋಯ್ತು. 16,108 ಮದುವೆ ಮಾಡಿಕೊಂಡ್ರೆ ಒಂದು ಮದುವೆಗೂ ಯಶೋಧಾಗೆ ಕರೀಲಿಲ್ಲ ಅವನು ಪರಮಾತ್ಮ. ಅದು ನೋಡ್ರಿ, ಏನಿದು ಪರಮಾತ್ಮ ವ್ಯವಹಾರ ಏನು ಅಂತಂದ್ರೆ ಅಲ್ಲ, ಅವಳು ಕೇಳಿಕೊಂಡಿದ್ದು ಬಾಲಲೀಲೆಗಳನ್ನ ತೋರಿಸುವಂತ. ಎಲ್ಲ ಮುಗಿತ್ತು. ಶ್ರೀಕೃಷ್ಣ ಪರಮಾತ್ಮ ಒಂದು ಸಲ ಅವಳಿಗೆ ಭೇಟಿಯಾಗಲಿ ಬಂದಾಗ, ಅಲ್ಲೋ ಕಳ್ಳ, ಇಷ್ಟು ಮದುವೆ ಮಾಡ್ಕೊಂಡು ಒಂದು ಮದುವೆಗಾದ್ರೂ ನನಗೆ ಕರಿಬಾರದೇನೋ ಅಂತ ಕೇಳ್ತಾನೆ. ನನಗೋಸ್ಕರ ಇನ್ನೊಂದು ಮದುವೆ ಮಾಡ್ಕೋರಪ್ಪ. ಅವಾಗ ಅವನಂತಾನೆ, ಈಗ ನಾನು ಈಗಾಗಲೇ 16,108 ಮದುವೆ ಆಗಿದ್ದೀನಿ, ಮುಂದಿನ ಜನ್ಮದಲ್ಲಿ ನಾನು ಏಕಪತ್ನಿ ವ್ರತಸ್ಥ ಆಗಂತೂ ಮಾಡ್ಕೊಳ್ಳೋದಿಲ್ಲ, 28ನೇ ಕಲಿಯುಗದಲ್ಲಿ ನಾನು ನಿನ್ನ ಒಂದು ಮದುವೆ ತೋರಿಸ್ತೀನಿ ಅಂತ ಹೇಳಿದ ಪರಮಾತ್ಮ. ಆ ಮಾತಿನಂತೆ ನಡ್ಕೊಳ್ಳೋದಕ್ಕಾಗಿ ಅದೇ ಯಶೋಧಾದೇವಿ ಈಗ ಬಕುಲ ಆಗಿ ಬಂದಿದ್ದಾಳೆ. ಪುರಾ ಯಶೋಧ ಬಕುಲ ಕೃಷ್ಣಸ್ಯ ಜನನೀಹ ಭೂತ ದೃಷ್ಟಾನಂತ ರೂಪಸ್ಯ ಕೃಷ್ಣಸ್ಯ ತನಯಸ್ಯ ಸಾ ಕಲ್ಯಾಣಂ ಸುಖದಂ ಸಸ್ಯ ತದಯಾಚ ತತಂ ಹರಿಂ. ಪರಮಾತ್ಮನಿಗೆ ಕೇಳ್ತಾಳೆ ಯಶೋಧ, ಅಲ್ಲೋ ಕೃಷ್ಣ, ಮನಸ್ಸೀದತಿ ಮೇ ಕೃಷ್ಣ ತವ ಕಲ್ಯಾಣ ವೀಕ್ಷಣೆ, ನಿನ್ನ ಮದುವೆ ನೋಡಬೇಕಂತಿದೆಯಪ್ಪ ನನಗೆ, ಅದನ್ನು ತೋರಿಸು ದಯಮಾಡಿ ಅಂತ ಹೇಳಿದಾಗ ಪರಮಾತ್ಮ ಈಗಾಗಲ್ಲ ಅಂತ ಹೇಳಿ ಬೇರೆ ಒಂದು ಜನ್ಮದಲ್ಲಿ ನಿನಗೆ 28ನೇ ಕಲಿಯುಗದಲ್ಲಿ ತೋರಿಸ್ತೇನೆ ಅಂತ ಪರಮಾತ್ಮ ನಟನೆ ಮಾಡಿ ಈ ತರಹ ದೈತ್ಯಾನಾಂ ಮೋಹನಾರ್ ಕಲೌ ಕಲ್ಮಶ ಚಿತ್ತಾನಾಂ ಪಾಪಾಚಾರ ಪರಾತ್ಮನಾಂ ರಕ್ಷಣಾರ್ಥಂ ರಮಾಕಾಂತೋ ರಮತೆ ಪ್ರಾಕೃತೋ ಯಥಾ.
ಆ ಭಗವಂತ ಯಾಕೆ ಭೂಮಿಗೆ ಬಂದ? ಅವನಿಗೇನು ಅವಶ್ಯಕತೆ ಇತ್ತು? ಸರ್ವಕರ್ತೃತ್ವ ಅವನಲ್ಲಿ ಇದೆ, ಏನು ಬೇಕಾದನ್ನ ಪರಮಾತ್ಮ ಮಾಡಬಹುದು ಅಂತಂದ ಮೇಲೆ ವೈಕುಂಠದಲ್ಲಿ ಇದ್ದೆಲ್ಲ ಮಾಡಬಹುದಾಗಿತ್ತಲ್ಲ. ಏನೋ ತನ್ನ ಭಕ್ತರಿಗೆ ದರ್ಶನ ಕೊಡುವುದಕ್ಕಾಗಿ ಬಂದ. ಇವತ್ತು ಬೆಳಗ್ಗೆ ನಾನು ಓದ್ತಾ ಕೂತಿದ್ದೆ ಈ ಶ್ರೀನಿವಾಸ ಕಲ್ಯಾಣದ್ದೇ ವಿಶೇಷ ಒಂದು ಪುಸ್ತಕ ಇದೆ. ಅದರಲ್ಲಿ ಬಹಳ ಮೈ ರೋಮಾಂಚ ಆಯಿತು, ಝುಮ್ ಅನಿಸ್ತು. ಅಲ್ಲಿ ಕೆಲವು ಪದ್ಮಪುರಾಣದಲ್ಲಿ ಬಂದ ಕೆಲವು ಶ್ಲೋಕಗಳಿವೆ. ಅಲ್ಲಿ ಹೇಳಿದ್ದಾರೆ, ಈಗ ಇರುವ ವೆಂಕಟರಮಣ ದೇವರು ಸಾಕ್ಷಾತ್ ಚಿನ್ಮಯ ರೂಪಿ ಭಗವಂತ ಅಲ್ಲಿ ನಿಂತ್ಕೊಂಡಿದ್ದಾನೆ. ಅಲ್ಲಿ ಭಗವಂತನೇ ನಿಂತಿದ್ದಾನೆ. ಏ ಅದು ಕಲ್ಲದಲ್ರಿ ಅಂತಂದ್ರೆ ಪರಮಾತ್ಮ ಹೇಳಿದ, ಕಲಿಯುಗದಲ್ಲಿ ಪಾಖಂಡಿಗಳೆಲ್ಲ ಬಂದು ನನ್ನ ದರ್ಶನಕ್ಕೆ ಬರ್ತಾರೆ, ಅವರಿಗೆ ಭಕ್ತಿ ಇರೋದಿಲ್ಲ, ಅದಕ್ಕೆ ನಾನು ಕಲ್ಲಿನ ರೂಪದಿಂದ ಅವರಿಗೆ ನಾನು. ಹಾಗಾದ್ರೆ ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹಾರಾಯ. ವಿಜಯದಾಸರಿಗೆ ದರ್ಶನ ಕೊಟ್ಟರು, ವ್ಯಾಸರಾಜರಿಗೆ ದರ್ಶನ ಕೊಟ್ಟರಲ್ಲ. ಆ ಭಗವಂತನಿಗೆ ನಾಮ ನಿಂತ್ಕೊಳ್ಳಿಕ್ಕೆ ತಯಾರಿದ್ದಿಲ್ಲಂತೆ. ಒಳಗಡೆ ಆ ಕರ್ಪೂರದ ನಾಮ ಹಾಕ್ತಾರಲ್ಲ, ನಿಂತ್ಕೊಳ್ಳಿಕ್ಕೆ ಆಗ್ತಿದ್ದಿಲ್ಲಂತೆ. ಯಾಕೆ? ಇವರಿಗೆ ಒಳಗೆ ಬಿಡ್ತಾ ಇದ್ದಿದ್ದಿಲ್ಲ. ಅಲ್ಲಿ ಹಾಡು ಮಾಡ್ತಾರೆ ವಿಜಯದಾಸ. ಸಂಜೆ ತನಕವಿದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದೇನೋ. ಅವಾಗ ಅಂಥ ವಿಜಯದಾಸರಿಗೆ ಅನುಗ್ರಹ ಪರಮಾತ್ಮ. ಅದಕ್ಕೆ ಬೆಳಗ್ಗೆ ಓದ ಝಮ್ಮ. ನಾನು ಅಷ್ಟು ಸೀರಿಯಸ್ ಇದ್ದೀನಿ, ಪ್ರಾಮಾಣಿಕವಾಗಿ ಹೇಳ್ತೇನೆ ನೋಡಿ. ದೇವರಿಗೆ ಎಲ್ಲ ಗೊತ್ತದೆ ನಾ ಏನಿದ್ದೀನಿ ನಾ ಏನಿಲ್ಲ ಅಂತ. ಪ್ರಾಮಾಣಿಕವಾಗಿ ಅದನ್ನು ಓದಿದಾಗಿಂದ ಏನದು ಚಿನ್ಮಯ ಮೂರ್ತಿಯಂತೆ. ನಾನು ನನ್ನ ಭಕ್ತರಲ್ಲ, ಯಾರು ಅಭಕ್ತರಾಗಿದ್ದಾರೆ, ಪಾಖಂಡಿಗಳಾಗಿದ್ದಾರೆ, ನನ್ನನ್ನ ನೋಡಬೇಕು ಅಂತ ಬರ್ತಾರೆ, ದಂಭಾಚಾರಕ್ಕಾಗಿ ಅಂಥವರಿಗೆ ನಾನು ದರ್ಶನ ಕೊಡಬಾರದು ಅಂತ ಕಲ್ಲಿನ ರೂಪದಲ್ಲಿ ಇದ್ದೇನೆ. ಅಲ್ಲಿ ಆಗುವ ಅಡಿಗೆ ಸಾಕ್ಷಾತ್ ಲಕ್ಷ್ಮೀದೇವಿ ಮಾಡ್ತಾಳೆ, ಬ್ರಹ್ಮಾದಿ ದೇವತೆಗಳೆಲ್ಲ ಪೂಜೆಗೆ ಸಹಾಯ ಮಾಡ್ತಾರೆ. ಅಲ್ಲಿ ಆಗುವ ನೈವೇದ್ಯ ಅಷ್ಟು ಶುದ್ಧವಾಗಿರ್ತಕ್ಕಂಥದ್ದು. ಕೆಲವು ಮಾತುಗಳು ಓದಿದಾಗ ಬಹಳ ವಿಶೇಷವಾದ ಸಂತೋಷನೂ ಆಯಿತು, ಆನಂದನೂ ಆಯಿತು, ಅಜ್ಞಾನನೂ ಹೋಯಿತು ಮನಸ್ಸಿನಲ್ಲಿ ಇರುವುದು.
ಎಂಥ ಮಾತು! ಪರಮಾತ್ಮ ಯಾಕೆ ಬರ್ತಾನೆ? ಎಲ್ಲ ಕಲಿಯುಗದಲ್ಲಿ ಎಲ್ಲ ಜನರಿಗೆ ಒಳ್ಳೆಯದನ್ನು ಮಾಡೋದಕ್ಕಾಗಿ ಅಂತ ಭಗವಂತ ಇಲ್ಲಿ ಬಂದು ನಿಂತ್ಕೊಂಡಿದ್ದಾನೆ. ಆ ಚಿನ್ಮಯವಾದ ಮೂರ್ತಿ ನೋಡುವಾಗ ನಮಗೆ ಮನಸ್ಸಿನಲ್ಲಿ ಏನು ಬರಬೇಕು ಅಂತಂದ್ರೆ, ದೇವರು ನಮಗೆ ಭಗವಂತ ನಿಂತಿದ್ದಾನೆ. ಕಲಿಯುಗ ಮುಗಿಯೋವರೆಗೆ ಪರಮಾತ್ಮ ಅಲ್ಲೇ ಇದ್ದ. ಭಕ್ತಿಯಿಂದ ಆ ದೇವರ ದರ್ಶನವನ್ನ ಮಾಡಬೇಕು. ನ ಕೃತಂ ದೇವಸಂಘೈಶ್ಚ ನ ಕೃತಂ ವಿಶ್ವಕರ್ಮಣ ಸ್ವೇಚ್ಛೆಯ ಕ್ರೀಡಿತೆ ಯತ್ರ ಇಚ್ಛಾರೂಪ ವಿರಾಜನ. ಭಗವಂತ ಏನಾದ್ರೂ ನಮ್ಮ ಮೇಲೆ ಸಂತೋಷ ಪಟ್ಟ, ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ, ದೇವರು ತಾನೇ ಒಲಿದು ಬಂದು ಅನುಗ್ರಹ ಮಾಡಬೇಕು ಅಂತ ಬಂದರೆ ಯಾರು ತಡಿತಾರೆ ನಮಗೆ? ದೇವರು ಬಂದು ಬಾಗಿಲು ತೆಗೆದು ಬಾರಪ್ಪ ಎಲ್ಲ ನಿಂದೆ ಇದೆ ಅಂತ ಬಾಗಿಲು ತೆಗೆದು ಬಿಟ್ಟರೆ ಯಾರು ತಡಿಯಕ್ಕಾಗತ್ತೆ? ಅದೇ ದೇವರು ಬಾಗಿಲು ಮುಚ್ಚಿಬಿಟ್ರೆ ಯಾರು ಸಪೋರ್ಟ್ ಮಾಡಿದ್ರು ಏನಾಗಬೇಕಾಗಿದೆ? ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀಕೇತೆ, ಕಿಮಲಭ್ಯಂ ಭಗವತಿ ಅಪ್ರಸನ್ನೇ ಶ್ರೀನಿಕೇತ. ದೇವರಿಗೆ ಸಂತ ಹರವೃಷ್ಟೇ ಗುರುಸ್ತ್ರಾತ ಗುರವೃಷ್ಟೇ ನಕಶ್ಚನ. ದೇವರ ಗುರುಗಳ ಅನುಗ್ರಹ ಆಯಿತು ಅಂತಂದರೆ ಜಗತ್ತಿನಲ್ಲಿ ಯಾರು ಒಲಿದರೇನು, ಯಾರು ಮುನಿದರೇನು, ಊರವ ನಾಳುವ ದೊರೆಯನು ನಮ್ಮನ್ನು ದೂರಕ್ಕೆ ಅಟ್ಟಿದರೇನು. ಏ ನಮ್ಮ ಮನ್ಯಾಗ ಅವರು ಸಂತೋಷ ಪಡೋದಿಲ್ರಿ, ಅವರು ಸಂತೋಷ ಸಿಟ್ಟದ, ಇವ್ರು ಸಿಟ್ಟದ, ಹಾಳಾಗಿ ಹೋಗ್ಲಿ. ದೇವರು ಗುರುಗಳು ನಮ್ಮ ಮೇಲೆ ಸಂತೋಷ ಪಟ್ಟಾರಿಲ್ಲ, ಅಷ್ಟು ವಿಚಾರ ಮಾಡಿ ಉಳಿದ ಜಗತ್ತು ಹಾಳಾದ್ರೆ ಹೋಗ್ಲಿ, ನಮ್ಗೇನ್ ತಗೊಂಡು ಮಾಡೋದು? ನಾವು ಮಾಡುವ ಕೆಲಸದಲ್ಲಿ ಯಾವ ತರಹದಿಂದಲೂ ದೇವರಿಗೆ ಗುರುಗಳಿಗೆ ಕಾಯ ವಾಚ ಮನಸ ಯಾವ ರೀತಿಯಿಂದಲೂ ಅವರಿಗೆ ಅಪಚಾರ ಆಗಬಾರದು, ಅದನ್ನು ನಾವು ನೋಡ್ಕೋಬೇಕಷ್ಟೇ ಸಾಕು. ಉಳಿದವರಿಗೆ ತಿರಸ್ಕಾರ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ನಾವು ಮಾಡೋದ್ರಿಂದ ಎಲ್ಲರಿಗೂ ಸಂತೋಷ ಪಡಿಸಕ್ಕಾಗಲ್ಲ ಅಂತ ಅಷ್ಟೇ ಹೇಳ್ತಾರೆ. ನಾನು ಹೇಳೋದಲ್ಲ, ನಿನ್ನ ಮನಸ್ಸಲ್ಲಿ ಏನಿದೆ, ನಿಮ್ಮ ಮನಸ್ಸಿನಲ್ಲಿ ಇದೆ, ಅವರ ಮನಸ್ಸಿನಲ್ಲಿ, ಎಲ್ಲಾರ ಮನಸ್ಸು ಸಂತೋಷ ಪಡಿಸಕ್ಕಾಗತ್ತೇನ್ರಿ? ಒಂದೇ ತಂದೆ ಮನೆಯಲ್ಲಿ 4 ಜನ ಮಕ್ಕಳು, ಹೆಂಡತಿ, ಯಾರ್ಯಾರಿಗೆ ಏನೇನು ಬೇಕೆಲ್ಲ ಮಾಡಕ್ಕಾಗತ್ತಾ? ಒಬ್ಬನಿಗೆ ಹುಳಿ ಸೇರೋದಿಲ್ಲ, ಹುಳಿಯಲ್ಲಿ ಹೋಳು ಸೇರೋದಿಲ್ಲ, ಒಬ್ಬನಿಗೆ ಸಾರು ಸೇರೋದಿಲ್ಲ, ಒಬ್ಬನಿಗೆ ಪಲ್ಯ ಸೇರೋದಿಲ್ಲ. ತಾಯಿ ಅಡಿಗೆ ಮಾಡೋರು ತಲೆ ಹೊಡ್ಕೋಬೇಕಷ್ಟೇ. ಏನ್ ಮಾಡಬೇಕು? ಹಾಗೆ ಪರಮಾತ್ಮ ಹೇಳ್ತಾನೆ, ಕಮಪಿ ಸಕಲ ಹೃದಯಂ ಕಲ್ಪೇನೈವ ದೇವ, ಸುಮಧ್ವಜದಲ್ಲಿ ಬರುತ್ತೆ. ದೇವರಿಗೂ ಸಾಧ್ಯ ಇಲ್ಲ ಎಲ್ಲರ ಮನಸ್ಸಲ್ಲಿ ಇದ್ದದ್ದನ್ನು ಪೂರ್ಣ ಮಾಡೋದಕ್ಕಾಗಿ. ಅದಕ್ಕೆ ಪರಮಾತ್ಮ ನೋಡಿ ಭಗವಂತ ಹೇಗಿದ್ದಾನೆ. ರಾಮಾವತಾರದಲ್ಲಿ ಹನುಮಂತ ದೇವರು ಭಗವಂತನ ಸೇವೆಯನ್ನ ಮಾಡಿದರು. ಹನುಮತ ಪೂಜಿತೋಪಿ ಸ್ವಯಂ ಅರ್ಜುನ ಮರ್ಚತಿ. ಕೃಷ್ಣಾವತಾರದಲ್ಲಿ ಭಗವಂತ ಸುರಪತನಯಗೆ ಸಾರಥ್ಯವತ ಮಾಡಿ ಭರದಿಂದ ರಥವ ತುಳಿಯುವುದರಿಂದಲೀ.
ಏನ್ ಮಾಡ್ದ? ತಾನೇ ಕೂತು ರಥ ತೊಳೆದ. ಪಾಂಡವರ ರಾಜಸೂಯಾಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡದ ಅಂತಂದ್ರೆ, ಭೋಜನವನ್ನೇ ಮಾಡಿದೆಂಜನು ಮೊದಲಾದ ರಾಜೀವಾಕ್ಷನು ಎತ್ತಿದಾಯಾಸದಿಂದಲೇ ಕಟಿಯಲ್ಲಿ ಕರವಿಟ್ಟನು ಪಂಢರೀರಾಯ. ಯಾಕೆ ಟಂಕದ ಮೇಲೆ ಕೈ ಇಟ್ಕೊಂಡು ನಿಂದಿರ್ತಾರ್ರಿ? ಎರಡು ಥರ. ಒಂದ್ ಕೆಲಸ ಮಾಡಿ ಮಾಡಿ ಶ್ರಮ ಆದಾಗ, ಇನ್ನೊಂದು ಹೆಂಗ್ ಮಾಡ್ತಾರಂತ ನೋಡ್ಲಿಕ್ಕೆ. ಪರಮಾತ್ಮ ಹಂಗಿಟ್ಟಿದ್ದಲ್ಲ. ಆ ರಾಜಸೂಯ ಯಾಗದಲ್ಲಿ ಪಾಂಡವರು ಊಟಕ್ಕೆ ಹಾಕಿದಾಗ ಬ್ರಾಹ್ಮಣರ ಎಲೆಯನ್ನ ತೆಗೆದು ತೆಗೆದು ಸೊಂಟ ನೋವಾದಾಗ ಆ ಸೊಂಟಿನ ಮೇಲೆ ಕೈ ಇಟ್ಕೊಂಡು ಪರಮಾತ್ಮ ಅಲ್ಲಿ ನಿಂತ್ಕೊಂಡ. ಅರ್ಜುನನಿಗೆ ಸಾರಥ್ಯ ಕರ್ಮವನ್ನ ಮಾಡದ ಪರಮಾತ್ಮ ಹನುಮಂತನಿಂದ ಪೂಜಿತನಾದರೂ ಅರ್ಜುನನನ್ನು ಸೇವೆ ಮಾಡಿದ. ಕಶ್ಚಿತ್ ದೇವಂ ಪೂಜಯತಿ ಕಶ್ಚಿತ್ ದೇವೇನ ಪೂಜ್ಯತೆ. ಕೆಲವೊಬ್ಬರು ದೇವರನ್ನೇ ಪೂಜೆ ಮಾಡ್ತಾರೆ, ಕೆಲವೊಬ್ಬರು ದೇವರಿಂದ ಪೂಜಿತರಾಗ್ತಾರೆ. ಅದಕ್ಕೆ ಉದಾಹರಣೆಯನ್ನು ಕೊಟ್ಟರು. ಅಂತಹ ಭಗವಂತ ನಿತ್ಯ ಶುದ್ಧಸ್ಯ ವೈ ವಿಷ್ಣು ಯತೋ ಪುಷ್ಯಾಭಿವಂದನೆ ಕಲೋ ಕಲ್ಮಶ ಚಿತ್ತಾನಾಂ ಪಾಪಾಚಾರ ಪರಾತ್ಮನಾಂ ಅರ್ಚನ ಪಾಪಾಚಾರ ಪರಾತ್ಮನಾಂ ರಕ್ಷಣಾರ್ಥ ಪ್ರಭಾಕಾಂತಃ. ಪರಮಾತ್ಮ ಯಾವಾಗಲೂ ಕೂಡ ನಮ್ಮ ಹಿಂದೆ ಮುಂದೆ ಅಗ್ರತೋ ನರಸಿಂಹಶ್ಚ ಪೃಷ್ಠತೋ ಗೋಪಿನಂದನಃ ಉಭಯೋ ಪಾರ್ಶ್ವಯೋ ರಾಸ್ತಾಂ ಸಶರೋ ರಾಮಲಕ್ಷ್ಮಣ. ಭಗವಂತ ನಮಗೆ ಚಿಕ್ಕವರಿದ್ದಾಗ ಈ ಶ್ಲೋಕ ಹೇಳಿಕೊಡ್ತಿದ್ರು, ಮಕ್ಕಳಿಗೆ ಹೇಳಿಕೊಡಬೇಕು, ಹೆದರಿಕೆ ಬರಬಾರದು ಅಂತ. ಕತ್ತಲೆಯೊಳಗೆ ಎಲ್ಲಾದ್ರೂ ಸಾಯಂಕಾಲ ಹೆದರಿಕೆ ಆದ್ರೆ ಈ ಶ್ಲೋಕ ಹೇಳೋರು. ಏನು? ಅಗ್ರತೋ ನಾರಸಿಂಹಶ್ಚ, ಮುಂದೆ ನರಸಿಂಹದೇವರಿದ್ದಾರೆ, ಹಿಂದೆ ಕೃಷ್ಣ ಇದ್ದಾನೆ, ಪಕ್ಕದಲ್ಲಿ ರಾಮಕೃಷ್ಣ, ಉಭಯೋ ಪಾರ್ಶ್ವಯೋ ಸಶರೋ ರಾಮಲಕ್ಷ್ಮಣೋ, ರಾಮಲಕ್ಷ್ಮಣರು ಇದ್ದಾರೆ, ನನ್ಯಾರೇನು ಮಾಡ್ತಾರೆ ಅನ್ನೋ ಭಾವನೆ ನಮ್ಮಲ್ಲೇ ಮೂಡಿಸ್ತಿದ್ರು ಅವಾಗ. ಈ ಶ್ಲೋಕಗಳು ಮಕ್ಕಳಿಗೆ ಹೇಳಿಕೊಡಬೇಕು. ಹಾಗೆ ಭಗವಂತ ತಾನು ಎಲ್ಲರನ್ನು ರಕ್ಷಣೆ ಮಾಡೋದಕ್ಕಾಗಿ ಇದ್ದಾನೆ. ಸ್ವೇಚ್ಛಯ ಕ್ರೀಡತೆ ತತ್ರ ಸ್ವೇಚ್ಛಾರೂಪ ವಿರಾಜಿತ. ಆ ವೆಂಕಟಗಿರಿಯಲ್ಲಿ ಭಗವಂತ ತಾನು ಸಾಕ್ಷಾತ್ತಾಗಿ ಅಲ್ಲಿ ನಿಂತಿದ್ದಾನೆ. ಅಂಥ ದಿವ್ಯವಾದ ಆ ಮಹಿಮೆ ಪರಮಾತ್ಮನದು. ಕ್ಷೇತ್ರಸ್ಯ ಮಹಿಮಾ ದಿವ್ಯ ತೀರ್ಥಸ್ಯ ಚ ವೈಭವಂ. ಅದರಲ್ಲಿಯೂ ಕೂಡ ಅನೇಕ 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 ಜನ್ಮದ ಪುಣ್ಯ ಇದ್ದರೆ ಆವಾಗ ನಮಗೆ ಆ ಕ್ಷೇತ್ರದ ದರ್ಶನವಾಗ್ತದೆ. ಕ್ಷೇತ್ರದ ದರ್ಶನವಾಗಬಹುದು, ದೇವರ ದರ್ಶನವಾಗಬೇಕನ್ನೋದು ಗ್ಯಾರಂಟಿ ಇಲ್ಲ. ಪುಣ್ಯ ಕಮ್ಮಿ ಇದ್ರೆ ಮತ್ತೆ ಸುತ್ತಿ ಹಾಗೆ ಬಂದು ಬಿಡ್ತೇವೆ. ಎಷ್ಟೋ ಜನರ ಜೊತೆಗೆ ಎಷ್ಟೋ ಸಾರ್ತಿ ಈ ಥರ ಎಲ್ಲ ನಡೆಯುತ್ತೆ. ಟಿಕೆಟ್ ಮಾಡಿಸ್ತೇವೆ, ಆಗೋದಿಲ್ಲ, ಆ ಟೈಮಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಏನೆಲ್ಲ ಅನುಭವಗಳು ಒಬ್ಬೊಬ್ಬರು ವೈಯಕ್ತಿಕವಾಗಿ ಕೇಳಿದ್ರೆ ಎಲ್ಲ ದೇವರ ಇಚ್ಛೆ ಆಗಬೇಕು, ನಾವೇನಲ್ರಿ. ಅದಕ್ಕೆ ನೋಡಿ, ತತ್ರಾಪಿ ವೆಂಕಟಗಿರಿ ದರ್ಶನಂ ಮುಕ್ತಿದಂ ಪರಂ. ದೇವತೆಗಳಿಗೇನೇ ದುರ್ಲಭವಾದ ದರ್ಶನ ಮನುಷ್ಯರಿಗೆ ಏನಾಗೋದಿದೆ? ಭವಿಷ್ಯೋತ್ತರ ಪುರಾಣದಲ್ಲಿ 5ನೇ ಅಧ್ಯಾಯ ಮುಗಿಸಿ ಸೂತಾಚಾರ್ಯರು ಹೇಳ್ತಾರೆ, ಪರಮಾತ್ಮನಿಗೆ ಬಕುಲಾದೇವಿ ಒಳ್ಳೆ ಅಡಿಗೆ ಮಾಡಿ ಹಾಕ್ತಾ ಇದ್ದಾಳೆ ಊಟಕ್ಕೆ, ಎಲ್ಲ ಸುಖವಾಗಿ ನಡೀತಾ ಇದೆ. ಎಲ್ಲವೂ ನಡೆದಾಗ ಪರಮಾತ್ಮನಿಗೆ ನೋಡ್ರಿ, ಇಷ್ಟು ದಿವಸ ಏನಿದ್ದಿದ್ದಿಲ್ಲ, ಅವನಿಗೆ ಕುದುರೆ ಮೇಲೆ ಕೂತ್ಕೊಂಡು ಇನ್ನು ವಿಹಾರ ಮಾಡ ಬರಬೇಕು ಅಂತ ಸ್ವಲ್ಪ ಅನಸ್ತು. ಹೊಟ್ಟೆ ತುಂಬದ ಮೇಲೆ ಮನುಷ್ಯನಿಗೆ ಇನ್ನು ಏನಾದ್ರೂ ಸ್ವಲ್ಪ ವಿಹಾರ ಮಾಡಬೇಕು, ಓಡಾಡಬೇಕು ಅಂತ ಪರಮಾತ್ಮನಿಗೆ ಅನಿಸಿದೆ. ಮನಸ್ಸಿನಿಂದ ವಿಚಾರ ಮಾಡಿದಾನೆ. ಕೂಡಲೇ ವಾಯುದೇವರು ಕುದುರೆಯಾಗಿ ಬಂದಿದ್ದಾರೆ. ತತ್ವಾಭಿಮಾನಿ ದೇವತೆಗಳು ಅದಕ್ಕೆ ಹಗ್ಗು ಲಗಾಮು, ಚಾಬುಕು ಲಕ್ಷ್ಮೀದೇವಿ, ಅದರ ಮೇಲೆ ಕೂತ್ಕೊಂಡಿದ್ದಾನೆ ಪರಮಾತ್ಮ. ಶುಭ್ರವಾದ ವಸ್ತ್ರವನ್ನು ಧಾರಣೆ ಮಾಡಿ ಪರಮಾತ್ಮ ಶೃಂಗಾರವನ್ನ ಮಾಡಿಕೊಂಡು ಕಾಂಚಿ ಬದ್ಧ ರಮಾಕಾಂತ ಕಾಂಚೀಧಾಮ ವಿರಾಜಿತ ಶುಭ್ರವಸ್ತ್ರಂ ಪರಿಧಾಯ ಪಂಚಹಸ್ತಂ ತಥಾ. ಎಲ್ಲ ಭಗವಂತ ಕನ್ನಡಿಯನ್ನ ನೋಡಿಕೊಂಡು ಶೃಂಗಾರವನ್ನ ಮಾಡಿಕೊಂಡು ಗೋಪಿಚಂದನವನ್ನ ಧಾರಣೆ ಮಾಡಿ ಮಧ್ಯದಲ್ಲಿ ಕುಂಕುಮವನ್ನ ಹಾಕಿಕೊಂಡು ಬಾಯಿ ಒಳಗೆ ತಾಂಬೂಲ ಹಾಕಿಕೊಂಡು ಅದನ್ನ ಚೂರ್ಣ ಪರಮಾತ್ಮ ಬಾಯಿಯಲ್ಲಿ ಹಾಕೊಂಡು ಅದಾದ ಮೇಲೆ ಯಜ್ಞೋಪವೀತವನ್ನ, ಬಂಗಾರದ ಯಜ್ಞೋಪವೀತ, ಕಂಠದಲ್ಲಿ ಮಾಲೆಗಳು, ಭುಜಕ್ಕೆ ಆಭೂಷಣ, ಕೂದಲುಗಳನ್ನೆಲ್ಲ ಕಟ್ಟಿಕೊಂಡು ಪರಮಾತ್ಮ ತಾನು ಮನೋಹರವಾದ ರೂಪ ಹೇಗಿತ್ತು ಅಂತಂದ್ರೆ ಪೀತಾಂಬರಧರ ಸ್ರಗ್ವಿ ಸಾಕ್ಷಾತ್ ಮನ್ಮಥ ಮನ್ಮಥ. ಪರಮಾತ್ಮ ಹೇಗಿದ್ದ ಅಂತಂದ್ರೆ ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ. ಪರಮಾತ್ಮ ಹೇಗಿದ್ದಾನ್ರಿ ನೋಡ್ಲಿಕ್ಕೆ? ಲಾವಣ್ಯ ಕೇಳಬೇಕಂದ್ರಿ. ಲೋಕಮೋಹಕ ಯಾರು? ಕಾಮ. ಆ ಕಾಮನಿಗೆ ಅಪ್ಪ ಇವನು. ಕಾಮನೇ ಸುಂದರ ಅಂತ ನಾವ್ ಹೇಳ್ತೀವೋ ಇಲ್ಲೋ? ಕಾಮನಕ್ಕಿಂತ ಸುಂದರ ಯಾರಾಗಿದ್ದಾರೆ? ಪರಮಾತ್ಮ. ಲೋಕಮೋಹಕನ ಅಯ್ಯ, ತಂದೆ ಅವನು. ಅಂಥ ಭಗವಂತ ತಾನು ಶೃಂಗಾರವನ್ನ ಮಾಡಿಕೊಂಡು ಕುದುರೆಯ ಮೇಲೆ ಕೂತ್ಕೊಂಡು ಅರಣ್ಯದಲ್ಲಿ ಹೋಗ್ತಾ ಇದ್ದಾನೆ. ಎಷ್ಟೋ ಕ್ರೂರವಾದ ಪ್ರಾಣಿಗಳನ್ನೆಲ್ಲ ಸಂಹಾರ ಮಾಡಿದ್ದಾನೆ. ಮಾಡ್ತಾ ಮಾಡ್ತಾ ಮುಂದೆ ಹೋದಾಗ ಒಂದು ಮದೋನ್ಮತ್ತವಾದ ಆನೆಯನ್ನ ನೋಡಿಸ್ಕೊಂಡಿದ್ದಾನೆ. ಆ ಆನೆಯನ್ನ ನೋಡಿ ಅದಕ್ಕೆ ಬೆನ್ನತ್ತಿದ್ದಾನೆ. ಪರಮಾತ್ಮ ನೋಡ್ತಾ ಇದ್ದಾನೆ. ಆನೆಯು ಓಡ್ತಾ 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 ಹೋಗಿದೆ. ಇನ್ನೇನಾದ್ರೂ ಇವನು ನನಗೆ ಬಿಡಲ್ಲ ಅಂತ ಗೊತ್ತಾದಾಗ ಆನೆ ಜೋರಾಗಿ ಕಿರಿಚಿ ತಿರುಗಿ ನಿಂತು ಸೊಂಡೆಯನ್ನ ಬಗ್ಗಿಸಿ ನಮಸ್ಕಾರ ಮಾಡಿದೆ.
ಈ ಕಡೆಗೆ ಪರಮಾತ್ಮನಿಗೆ ದಂಡವತ್ ಪತಿತೋ ಭೂತ್ವ ಶುಂಡ ಮುದ್ಯಮ್ಯ ಗರ್ಜಯನ್ ಯದಾ ನತಾಹ, ಯಾವಾಗ ಆನೆ ಯದಾ ನತಸ್ತದಾ ಆನೆ ನಮಸ್ಕಾರ ಮಾಡಿದೆ, ಆವಾಗ ಎಲ್ಲ ಕನ್ನಿಕೆಯರು ಆ ಒಂದು ಗುಂಪು ಆ ನಮಸ್ಕಾರ ಮಾಡುವುದನ್ನು, ಆನೆ ನಮಸ್ಕಾರ ಮಾಡುವುದನ್ನು, ಕಿರ್ಚೋದನ್ನು ನೋಡಿದ್ದಾರೆ. ಮತ್ತೆ ಋಷಿಗಳು ಕೇಳ್ತಾರೆ, ಆ ಕನ್ನಿಕೆಯರು ಯಾರು, ಅವರು ಯಾಕೆ ಬಂದಿದ್ದರು, ಅವರಿಗೇನು ಬೇಕಾಗಿತ್ತು ಅಂತ ಎಲ್ಲ ಕೇಳಿದಾಗ ಆ ಕಥೆಯನ್ನು ಮತ್ತೆ ನಾಳಿನ ದಿವಸ ಹೇಳ್ತೇನೆ. ಎಲ್ಲ ಪಾಪ ಬೆಳಗ್ಗೆ ಮಧ್ಯಾಹ್ನ ಆಗಿಂದ ಕೂತ್ಕೊಂಡಿದ್ದಾರೆ, ಶ್ರಮ ಆಗಿದೆ. ಮತ್ತೆ ನಾಳೆ ಮುಂದಿನ ಕಥೆಯನ್ನು ಹೇಳ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ವೆಂಕಟೇಶ.